ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಫೋಟೋಗೆ ಚಪ್ಪಲಿಹಾರ ಹಾಕಿದ ಕಿಡಿಗೇಡಿಗಳು ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಹಗರಗೊಂಡ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿರುವ ಭಾವಚಿತ್ರಕ್ಕೆ ಕಿಡಿಗೇಡಿಗಳು ಚಪ್ಪಲಿಹಾರ ಹಾಕಿದ್ದಾರೆ ನಿನ್ನೆ ತಡರಾತ್ರಿ ಈ ಒಂದು ಚಪ್ಪಲಿ ಹಾರ ಹಾಕಿರ್ತಕ್ಕಂಥ ಶಂಕೆ ವ್ಯಕ್ತವಾಗ್ತಾ ಇದ್ದು ಇಂತಹ ಮಹಾನ್ ವ್ಯಕ್ತಿಗೆ ಅವಮಾನ ಮಾಡಿದ್ರೆ ಹೆತ್ತ ತಾಯಿಗೆ ಅವಮಾನ ಮಾಡಿದಂತೆ ಅಂತ ಹಾಲುಮತ ಸಮಾಜದ ಮುಖಂಡರು ಆಕ್ರೋಶ ಇದ್ದು ಸದ್ಯ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ ಸ್ಥಳಕ್ಕೆ ಬಸವನ ಬಾಗೇವಾಡಿ ಡಿಎಸ್ಪಿ ಬಾಲಪ್ಪ ನಂದಗಾವಿ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದು ಈ ಕುರಿತು ತಾಳಿಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ರಮೇಶ್ ಪ್ರಭು ಚೌಹಾಣ್ ಧೃತಿ ನ್ಯೂಸ್ ತಾಳಿಕೋಟೆ ದತ್ ಅಂಬೇಡ್ಕರ್ ಇರ್ಬೋದು ಬಸವಣ್ಣನವರು ಇರ್ಬೋದು ಸಂಗೊಳ್ಳಿ ರಾಯಣ್ಣನವರು ಇರ್ಬೋದು ಇವರೆಲ್ಲ ಜಾತಿ ವರ್ಗವನ್ನ ಮೀರಿ ಈ ದೇಶಕ್ಕ ಈ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿಗಳು ಅಂತವ್ರಿಗೆ ಅಪಮಾನ ಮಾಡೋದು ಒಂದೇ ಅವರು ಎತ್ತ ತಾಯಿಗೆ ಅಪಮಾನ ಮಾಡೋದು ಒಂದೇ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ನಾವು ನಮ್ಮ ಜೊತೆ ತಾಳಿಕೋಟೆ ತಾಲೂಕಿನ ಕುರುಬರ ಸಂಘದ ಅಧ್ಯಕ್ಷರಾದಂಥ ಸೈಬಣ್ಣಣ್ಣ ಅವರು ಮತ್ತು ಉಪಾಧ್ಯಕ್ಷರಾದಂಥ ಮಲ್ಲಣ್ಣಣ್ಣ ಹಿರೇಕುರುಬ್ರವರು ಅಡ್ತಿ ಅಂಗಡಿ ಅಪಾರಸ್ಥರಾದಂತಹ ರಮೇಶ್ ಅಣ್ಣವರು ಇನ್ನೂ ಹಲವಾರು ಜನ ಇವತ್ತು ನಮ್ಮ ಜೊತೆ ಈ ಒಂದು ಏನು ಮಾಡ್ಯಾರ ಇವ್ರನ್ನ ತನಿಖೆ ಮಾಡಿ ಅವ್ರನ್ನ ಯಾರು ಕಂಡು ಹಿಡಿತಾರ ಅಲ್ಲಿ ತನೂ ಕೂಡ ನಾವು ಈ ಹೋರಾಟನ ಕೈ ಬಿಡುದಿಲ್ಲ ಶೀಘ್ರದಲ್ಲೇ ಇದನ್ನ ತನಿಖೆ ಮಾಡಿ ಯಾರು ಇದನ್ನ ಮಾಡ್ಯಾರಂತೆ ಪತ್ತೆ ಹಚ್ಚಿ ಅವರಿಗೆ ಕಠಿಣ ಕಾನೂನು ಕ್ರಮ ಸಿಗಿಸ್ಲಿ ಏನು ಅವ್ರಿಗೆ ಕೊಡಿಸ್ಲಿಲ್ಲಪ್ಪ ಅಂತಂದ್ರ ನಾವು ಮುಂದಿನ ದಿನಮಾನದೊಳಗ ಇದನ್ನ ತಾಲೂಕಿನಾದ್ಯಂತ ಏನು ಈ ಒಂದು ಹೋರಾಟ ಮಾಡಿ ಇದನ್ನ ಇಲ್ಲಿಗೆ ಬಿಡುವಂತ ಸಂದರ್ಭ ಇಲ್ಲಿಗೆ ಬಿಡುವಂತ ಪ್ರಶ್ನೆ ಇಲ್ಲ ಇದನ್ನ ಹೆಚ್ಚು ಹೆಚ್ಚು ನಾವು ಜಾಗೃತಿ ಮಾಡಬೇಕಾಗ್ತದ ಅದೇ ರೀತಿ ಎಲ್ಲ ರಾಯಣ್ಣನ ಅನುಯಾಯಿಗಳು ರಾಯಣ್ಣನ ಪ್ರೇಮಿಗಳು ಏನಿದಿರಿ ನೀವು ಕೂಡ ಹೆಚ್ಚು ಹೆಚ್ಚು ಈ ಘಟನೆಗಳು ಎಲ್ಲೆಲ್ಲಿ ಆಗ್ತವ ನೀವು ಸ್ವಲ್ಪ ಹೆಚ್ಚಿನ ಮುಂಜಾಗ್ರತೆ ವಹಿಸಿ ನಿಮ್ಮಲ್ಲಿಂದ ಏನೇನು ಸಾಧ್ಯ ಸಿ ಸಿ ಕ್ಯಾಮ್ರಾ ಕ್ಯಾಮ್ರಾ ಅಳವಡಿಸ ಒಬ್ಬ ದುಷ್ಕೃತ್ಯ ಮಾರಾವ ಒಬ್ಬ ಇರ್ತಾನ ಕೋಮು ಸೌಹಾರ್ದತೆ ಕೆಡ್ತದ ಊರಾಗ ಒಂದಕ್ಕೊಂದು ವೈಷಮ್ಯಗಳು ಬೆಳಿತಾವ ಜಾತಿ ಒಳಗನೆ ಬೆಂಕಿ ಹುಡ್ತದ ಯಾಕಂದ್ರೆ ಇಲ್ಲಿ ಒಂದು ಟಿಪ್ಪು ಸುಲ್ತಾನ್ ಅಂತ ಹೇಳಿ ಹೆಸರು ಕೊಟ್ಟದೇ ಇದು ಸಮಸ್ಯೆ ಆಗ್ತದ ಯಾಕಂದ್ರೆ ಟಿಪ್ಪು ಸುಲ್ತಾನ್ ಕೂಡ ಬ್ರಿಟಿಷರ್ ಹೋರಾಟ ಮಾಡಿದವನೇ ಅದು ನಿಮಗೂ ಗೊತ್ತದ ಇತಿಹಾಸ ಆದ್ರೆ ಅಂತ ವ್ಯಕ್ತಿಗೆ ಹೆಸರು ಬಳಸೋದ್ರಿಂದ ಅವ್ರು ಯಾರಾದ್ರೂ ಮಾಡಿದ್ರ ಅಂತ ನಾ ಹೇಳಬೇಕಂದ್ರೆ ಒಂದೇ ಅವರು ಬ್ರಿಟಿಷರು ತುಂಡಿ ಹುಟ್ಟಿದವ್ರೆ ಈ ಕೆಲಸ ಮಾಡಕ್ ಸಾಧ್ಯ ಹೊರತಾಗಿ ಮತ್ತೊಬ್ರು ಯಾರು ತಾಯಿ ಬಟ್ಟೆ ಕೆಲಸ ಮಾಡುದಲ್ಲ ಅದಕ್ಕೆ ಶೀಘ್ರವಾಗಿ ಯಾರ ಪೊಲೀಸ್ ಇಲಾಖೆಯವರು ಇದನ್ನ ನೀವು ಏನೇ ಕಂಡೀಷನ್ ಶೀಘ್ರದಾಗೇನೆ ಇದನ್ನ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಇದನ್ನ ಮಾಡ್ಯಾರ ಕತೆ ನೀವು ಅದನ್ನ ಕಂಡುಡದಕ್ಕೆ ಅವ್ರಿಗೆ ಶಿಕ್ಷೆ ಹೇಳಿ ನಮ್ಮ ಎಲ್ಲಾ ರಾಯಣ್ಣನ ಯುವಪಡೆಯ ಅಧ್ಯಕ್ಷರು ಮತ್ತು ಸಮಾಜದವರು ರಾಯಣ್ಣನ ಅಭಿಮಾನಿಗಳ ಒತ್ತಾಯ ಅದ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ನಮಸ್ಕಾರ ತಾಳಿಕೋಡಿ ತಾಲೂಕಿನ ಮುಖ್ಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಗರಗುಂಡ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಯಾವ ಕಿರಿಗಳು ಮಧ್ಯರಾತ್ರಿಯಲ್ಲಿ ಚಪ್ಪಲಿ ಹಾರ ಹಾಕುದರ ಮುಖಾಂತರ ಅವನಿಗೆ ಅಪಮಾನ ಮಾಡಿರ್ತಾರೆ ಅದಕ್ಕೆ ಈ ಎಲ್ಲಾ ಸಂಘಟನೆಗಳು ಕೂಡ ಈ ಹಿಂದುಳಿದ ವರ್ಗದ ಎಲ್ಲಾ ಸಂಘಟನೆಗಳು ಕೂಡ ಇಲ್ಲಿ ಹೋರಾಟಕ್ಕೆ ಭಾಗಿಯಾಗ್ತಾ ಇತ್ತು ಇದರ ಮೇಲಧಿಕಾರಿಗಳ ಪೊಲೀಸ್ ಎಲ್ಲಾ ಇಲಾಖೆಯವರು ಅತಿ ಕಳಿಕಳಿಯಿಂದ ಕಳೆಯಿಂದ ಇದರ ಒಂದು ತನಿಖೆಯನ್ನು ಮಾಡಿ ಆ ಕಿಡಿಗೇಡಿಗಳನ್ನು ಯಾರೊಂದು ಪತ್ತೆ ಹಚ್ಚಿ ಅವರಿಗೆ ಕಠಿಣವಾದಂತ ಶಿಕ್ಷೆಯನ್ನು ಕೊಡಬೇಕೆಂದು ಈ ಸಂಘಟನೆ ಮುಖಾಂತರ ನಾವು ಎಲ್ಲಾ ಪೊಲೀಸ್ ಸಿಬ್ಬಂದಿಯವರೆಗೂ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ ಈ ಹೋರಾಟ ಎಲ್ಲಿವರೆಗೂ ಅಂದ್ರೆ ಇದನ್ನ ಮಾಡಿದ ಕಿಡಿಗೇಳ್ ಸಿಗೋವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ ಪೊಲೀಸ್ ಇಲಾಖೆಯವರು ಅತಿ ಇಮಿಡಿಯೇಟ್ಲಿಯಾಗಿ ಅವರನ್ನು ಹೊರತರದ ಇದ್ರೆ ನಾವು ಇಡೀ ಈ ಕರ್ನಾಟಕಾದ್ಯಂತ ಹೋರಾಟವನ್ನು ಮಾಡಕ್ ನಾವು ಎಲ್ಲದಕ್ಕೂ ಸಿದ್ಧರಿದ್ದೇವೆ ಎಲ್ಲಾ ಕಟ್ಟಣಿಗಳನ್ನು ತಗೊಂಡು ದಯವಿಟ್ಟು ಇದನ್ನು ಬಹಳ ಅಧಿಕಾರಿಗಳು ಬಹಳ ಗಮನದಲ್ಲಿ ತಗೊಂಡು ಎಸ್ ಪಿ ಆಫೀಸ್ ಸೈಬರ್ಗೂ ಕೂಡ ಒಂದು ಮನವಿ ಮಾಡ್ತಾ ಇದೀವಿ ಈ ತಾಳಿಕೋಟಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಟೇಷನ್ಗೆ ಅವರು ದಯವಿಟ್ಟು ಇಂಟಿಮೇಷನ್ ಮಾಡಿ ದಯವಿಟ್ಟು ಅದರ ಬಗ್ಗೆ ತನಿಖೆ ಮಾಡಕ್ ಒಂದ್ ಸ್ವಲ್ಪ ಹೆಸರಿಕೆ ಕೊಡಬೇಕಂತ ಅವರಲ್ಲಿ ಒಂದು ವಿನಂತಿಯನ್ನು ಈ ಸಮಾಜದ ಮುಖಾಂತರ ಒಂದು ಅಗರಗುಂಡ ಗ್ರಾಮದ ಈ ಸಂಗೋಳ ರಾಯಣ್ಣ ಸಂಘದ ಸದಸ್ಯ ಸದಸ್ಯನಾಗಿ ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ